ಸಿ ಐ ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ತುಮಕೂರು. ಎಲ್ಲ ಸಮಸ್ತ ಬಾಂಧವರಿಗೆ ಹಾಗೂ ವಿಶೇಷವಾಗಿ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು ಹೇಳುತ್ತಾ, ಈ ಒಂದು ಹಬ್ಬವನ್ನು ಒಂದು ಶಾಂತಿಯಿಂದ ಖುಷಿಯಿಂದ ಆಚರಣೆ ಮಾಡಲಿ ಅಂತ ಅಲ್ಲಾನಲ್ಲಿ ಹಾರೈಸ್ತಾ, ಅದೇ ಥರ ಹಿಂದೂ ಮುಸ್ಲಿಂ ಇತರ ಇತರ ರಿಲಿಜನ್ ಯಾರ್ಯಾರು ಇದ್ದಾರೆ ಅವ್ರ ಜೊತೆಯಲ್ಲಿ ಸಂಘಟಿತರಾಗಿ ನಾವು ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ನಾನು ಆ ದೇವರು ಅಲ್ಲಾನಲ್ಲಿ ಕೇಳ್ಕೊತೀನಿ. ಅದೇ ಥರ ಒಂದು ಇದು ಒಂದು ತ್ಯಾಗದ ಹಬ್ಬ. ಇಲ್ಲಿ ತ್ಯಾಗ ಬಲಿದಾನದ ಹಬ್ಬ ಇದು. ಬಕ್ರೀದ್ ಅಂದರೆ ತ್ಯಾಗ ಬಲಿದಾನ ವಿಶಿಷ್ಟವಾದಿರೋದು. ಆದ್ದರಿಂದ ಎಲ್ಲರೂ ಎಲ್ಲರೂ ದಾ ಎಲ್ಲರೂ ತ್ಯಾಗ ಮಾಡಬೇಕಾದ್ರೆ ತಮ್ಮ ತಮ್ಮ ಸಮಯ, ತಮ್ಮ ಐಶ್ವರ್ಯ, ತಮ್ಮ ಸಲಹೆ ಎಲ್ಲದರಲ್ಲೂ ದಾನ ಮಾಡ್ಬೋದು. ಹಾಗೂ ಈ ದಾನದ ವಿಷಯ ಏನಂದರೆ ಇದರಲ್ಲಿ ಬಡವರಿಗೆ ಸಹಾಯ ಆಗುತ್ತೆ ಮತ್ತು ನಿರ್ಗತಿಕರಿಗೆ ಸಹಾಯ ಆಗುತ್ತೆ. ಸೊ ಆದ್ದರಿಂದ ಈ ಒಂದು ಹಬ್ಬದ ಆಚರಣೆ ವಿಶಿಷ್ಟ ವಿಶೇಷ ಏನಿದೆ ಅದು ನಾನು ಅದು ನಾವು ಅದೆಲ್ಲ ಆ ತತ್ವಗಳನ್ನು ಪಾಲನೆ ಮಾಡಿಕೊಂಡು ಈ ಹಬ್ಬವನ್ನು ವಿಜೃಂಭಣೆ ಆಚರಣೆ ಮಾಡಿಕೊಂಡು ಮತ್ತು ಶಾಂತಿ ಮತ್ತು ಸೌಹಾರ್ದತೆಯಿಂದ ಬಾಳೋಣ ಅಂತ ಮತ್ತೊಮ್ಮೆ ಬಕ್ರಿದ್ ಹಬ್ಬದ ಶುಭಾಶಯ ಹೇಳುತ್ತಾ ವಂದಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.